ಅರ್ಜುನನ ವಾದದ ಸರಣಿಯನ್ನ ನಾವು ಕೇಳ್ತಾ ಇದ್ದೇವೆ. ವಾಸ್ತವಿಕವಾಗಿ ಅವನ ವಾದದ ಹಿಂದೆ ಕೂತಿರುವಂತಹದ್ದು ಅವನ ಅಹಂಕಾರ ಅನ್ನುವುದನ್ನು ಕೂಡ ನಾವು ನೋಡಿಕೊಂಡು ಹೋಗ್ತಾ ಇದ್ದೇವೆ. ಆ ಅಹಂಕಾರ ಅವನನ್ನ ಬೌದ್ಧಿಕವಾಗಿ ಹೇಗೆ ದುರ್ಬಲನನ್ನಾಗಿ ಮಾಡ್ತಾ ಇದೆ, ಅದರಿಂದಾಗಿಯೇ ಅವನ ವಾದಗಳು ಯಾವ ರೀತಿ ಹುರುಳಿಲ್ಲದ್ದಾಗಿದೆ, ಅದು ಜಾಳ ಜಾಳಾಗಿದೆ, ಅದನ್ನು ನಾವು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೇವೆ. ಈ ಯುದ್ಧದಿಂದ ನಾವು ದೊಡ್ಡ ಪಾಪವನ್ನು ಮಾಡ್ಲಿಕ್ಕೆ ಹೊರಟಿದ್ದೇವೆ ಅಂತ ಅವನು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾನೆ. ಯಾಕಂತ ಹೇಳಿದ್ರೆ, ತಸ್ಮಾನ್ ನಾರ್ಹಾ ವಯಂ ಹಂತುಂ ಧಾರ್ತರಾಷ್ಟ್ರಾಂ ಸ್ವಬಾಂಧವ, ನಮ್ಮವರನ್ನೇ ನಾವು ಕೊಲ್ಲಿಕ್ಕೆ ಅರ್ಹರಲ್ಲ, ನಮ್ಮವರನ್ನೇ ನಾವು ಕೊಂದು ಹೇಗೆ ತಾನೇ ಸುಖವಾಗಿರ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಪ್ರಶ್ನೆಯನ್ನು ಸಮೇತ ಮಾಡ್ತಾ ಇದ್ದಾನೆ ಕೃಷ್ಣನಿಗೆ ಅರ್ಜುನ. ಅಷ್ಟು ಮಾತ್ರ ಅಲ್ಲ, ಇನ್ನು ಹೇಳ್ತಾನೆ, ಯದ್ಯಪೇತೇನ ಪಶ್ಯಂತಿ ಲೋಭೋಪಹತಚೇತಸಃ ಕುಲಕ್ಷಯ ಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ ಕಥನ್ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾ ನಿವರ್ತಿತುಂ ಕುಲಕ್ಷಯ ಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ. ಅದರಲ್ಲಿ ಹೇಳ್ತಾ ಇದ್ದಾನೆ, ದೊಡ್ಡ ಪಾಪ ಮಾಡ್ಲಿಕ್ಕೆ ಹೊರಟಿದ್ದೇವಲ್ವ ನಾವು, ನಮ್ಮವರನ್ನೇ ಕೊಂದು ನಾವು ಹೇಗೆ ಸುಖವಾಗಿರ್ಲಿಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡಿ, ಅಲ್ಲ ವಾಸ್ತವಿಕವಾಗಿ ಇದು ಅವರಿಗೂ ಗೊತ್ತಾಗಬೇಕಿತ್ತು, ದುರ್ಯೋಧನಾದಿಗಳಿಗೂ ಗೊತ್ತಾಗಬೇಕಿತ್ತು, ನಮ್ಮವರೊಟ್ಟಿಗೆ ನಾವು ಯುದ್ಧ ಮಾಡ್ತಾ ಇರುವುದು, ನಮ್ಮ ಬಾಂಧವರೊಟ್ಟಿಗೆ ಅಂತ. ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಲೋಭೋಪಹತಚೇತಃ, ದುರಾಸೆ ಅನ್ನುವುದೇನಿದೆ, ದುರಾಸೆ ಅನ್ನುವುದು ಅವರ ಜ್ಞಾನಕ್ಕೆ ಅವರ ಬುದ್ಧಿಗೆ ಮಂಕು ಬಡಿದು ಬಿಟ್ಟಿದೆ. ಅದು ಇವಾಗ ಒಂದೇ, ನಾವು ದುಡ್ಡು ಪಡಿಬೇಕು, ರಾಜ್ಯ ಪಡಿಬೇಕು, ಈ ಲೋಭಿತನ, ಅದರಿಂದ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಮಗಾದ್ರೂ ಗೊತ್ತಾಗ್ಬೇಕು ಬೇಡವಾ? ನಾವು ಅವರ ಜಾತಿಯಲ್ಲಿ ಅವರ ಹಾಗೆ ನಾವು ಆಗ್ಬಿಡೋದಾ? ನಮಗಾದ್ರೂ ಗೊತ್ತಾಗ್ಬೇಕಲ್ವಾ ಅಂತ ಹೇಳ್ತಾ ಇದ್ದಾನೆ. ಏನು ಅಂದ್ರೆ ಎರಡು ಮುಖ್ಯವಾಗಿ ಅವನು ಪ್ರತಿಪಾದನೆ ಮಾಡ್ತಾ ಇರೋದು. ಈ ಯುದ್ಧದಿಂದಾಗಿ ಒಂದು ಕುಲಕ್ಷಯ ಆಗಿ ಹೋಗ್ತದೆ. ಆ ಕುಲಕ್ಷಯ ಆಗುವುದರಿಂದಾಗಿ ಸಮಾಜದ ಮೇಲೆ ಏನೊಂದು ದುಷ್ಪರಿಣಾಮ ಉಂಟಾಗ್ತದೆ. ಕುಲಕ್ಷಯ ಕೃತಂ ದೋಷಂ ಮಿತ್ರದ್ರೋಹೇ ಚಪಾತಕಂ. ಅದೇ ರೀತಿ ಮಿತ್ರರು, ಆಪ್ತರು ಅವರಿಗೆ ದ್ರೋಹವನ್ನು ಮಾಡುವುದರಿಂದ ಏನು ಪಾಪ ಬರ್ತದೆ, ಇದನ್ನು ಕೂಡ ನಾವು ಈಗಾಗಲೇ ನೋಡಿದ್ದೇವೆ. ಅದು ಅವ್ರಿಗೆ ಗೊತ್ತಾಗದೆ ಹೋಗಬಹುದು, ನಮಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಕಥನ್ನ ಜ್ಞೇಯ ಮಸ್ಮಾಭಿಹಿ ಪಾಪಾದಸ್ಮಾ ನಿವರ್ತಿತು. ಈ ಪಾಪ ಕಾರ್ಯದಿಂದ ಹೊರಗೆ ಬರ್ಲಿಕ್ಕೆ ನಮಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಅಂದ್ರೆ ನಾವ್ಯಾಕೆ ಇದರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ? ಅಸ್ಮಾಭಿಹಿ ಅಂತ ಇಲ್ಲಿ ಬಹುವಚನ ಬೇರೆ ಪ್ರಯೋಗ ಮಾಡ್ತಾ ಇದ್ದಾನೆ. ನಮಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ನಾವ್ಯಾಕೆ ಈ ದೃಷ್ಟಿಯಲ್ಲಿ ಯೋಚನೆಯನ್ನ ಮಾಡೇ ಇಲ್ವಲ್ಲ? ಯುದ್ಧ ಮಾಡ್ಲಿ ಮಾಡ್ಲಿ ಮಾಡ್ಲಿ, ಯುದ್ಧ ಆಗ್ಲಿ ಆಗ್ಲಿ ಅಂದಾನೆ ಯೋಚನೆ ಮಾಡ್ತಾ ಇದ್ದೇವೆ ಹೊರತು ಯುದ್ಧ ಬೇಡ ಅಂತ ನಾವು ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಯುದ್ಧ ಮಾಡುವುದರಿಂದ ಇಷ್ಟು ನಷ್ಟ ಆಗುತ್ತದೆ, ಸಮಾಜದ ಮೇಲೆ ಇಷ್ಟು ದುಷ್ಪರಿಣಾಮ ಉಂಟಾಗ್ತದೆ, ನಮ್ಮ ವೈಯಕ್ತಿಕ ಬದುಕಿನ ಮೇಲೆ, ನಮ್ಮ ಒಂದು ಜೀವನದ ಮೇಲೆ, ಮುಂದಿನ ಒಂದು ಸತ್ತ ನಂತರ ನರಕಕ್ಕೆ ಹೋಗಬೇಕಾಗ್ತದೆ, ಇದರ ಬಗ್ಗೆ ಎಲ್ಲ ನಾವು ಯಾಕೆ ಯೋಚನೆ ಮಾಡ್ತಾ ಇಲ್ಲ ನಾವು ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಅದರ ಅರ್ಥ ಏನು ಅಂತ ಹೇಳಿದ್ರೆ, ನಾನೊಬ್ಬ ಮಾತ್ರ ಯೋಚನೆ ಮಾಡಿಲ್ಲ ಅಲ್ಲ, ಯಾರೂ ಯೋಚನೆ ಮಾಡಿಲ್ಲ ನಮ್ಮವರು ಅಂತ.
ಧರ್ಮರಾಜ, ಭೀಮಸೇನ, ನಕುಲ, ಸಹದೇವ, ಅಷ್ಟಿಷ್ಟಿನ್ನೇನು ಕೃಷ್ಣ ನೀನು ಈ ದೃಷ್ಟಿಯಲ್ಲಿ ಯಾಕೆ ಯೋಚನೆ ಮಾಡಿಲ್ಲ? ಅದಕ್ಕೆ ಅಸ್ಮಾಭಿ ನಮ್ಮಿಂದ ನಮ್ಮಿಂದ ಅಂತ ಹೇಳ್ಬೇಕಾದ್ರೆ ಕೃಷ್ಣನೂ ಸೇರಿಸಿದ್ದಾನೆ. ಯಾರು ಯೋಚನೆಯನ್ನೇ ಮಾಡಿಲ್ಲ ಯುದ್ಧದಿಂದ ಇಷ್ಟೆಲ್ಲ ದೋಷಗಳಾಗ್ತದೆ, ಇಷ್ಟೆಲ್ಲ ಒಂದು ತಪ್ಪಾಗತ್ತೆ ಅಂತ. ಅಂದ್ರೆ ನೋಡಿ, ಒಂದೇನು ಅಂತ ಹೇಳಿದ್ರೆ, ಮನುಷ್ಯ ಯಾವಾಗ ತಾನೇ ಬುದ್ಧಿವಂತ ಅಂತ ತಿಳ್ಕೊಳ್ತಾನೆ, ಆ ಸಂದರ್ಭದಲ್ಲಿ ಅವನಿಗೆ ಉಳಿದವರು ಯಾರೂ ಕೂಡ ಜ್ಞಾನಿಗಳು ಅಂತ ಗೊತ್ತಾಗೋದಿಲ್ಲ. ನಿಜವಾಗಲೂ ಕೂಡ ಪಕ್ಕದಲ್ಲಿ ಕೃಷ್ಣ ಇದ್ದಾನೆ, ಕೃಷ್ಣ ಎಲ್ಲವನ್ನೂ ಯೋಚನೆಯನ್ನ ಮಾಡಿಯೇ ಮಾಡ್ತಾನೆ ಅಂತ ತಿಳ್ಕೊಂಡಿದ್ರೆ ಅವನಿಗೆ ಈ ಮಾತು ಬರ್ತಾ ಇರಲಿಲ್ಲ. ಈ ಅರ್ಜುನನಿಗೆ ಅದನ್ನು ಮರೆತು ಬಿಟ್ಟಿದ್ದಾನು, ಮರೆತು ಮಾತಾಡ್ತಾ ಇದ್ದಾನೆ. ವಾಸ್ತವಿಕವಾಗಿ ಯುದ್ಧ ಆಗಬಾರದು ಅಂತ ಎಷ್ಟು ಪ್ರಯತ್ನ ನಡೆದಿದೆ ಅನ್ನುವುದನ್ನು ಮರೆತಿದ್ದಾನೆ. ಅದಕ್ಕಾಗಿ ಕಡೆಗೆ ಕೃಷ್ಣ ಯುದ್ಧ ಬೇಡ, ಯುದ್ಧ ಆಗದೆ ಈ ಒಂದು ಗಲಾಟೆ ಏನೋ ಎರಡು ಕುಟುಂಬದ ಎರಡು ಸದಸ್ಯರ ಮಧ್ಯೆ ಬಂದಿದೆ, ಅದು ನಡೆದು ಹೋಗಲಿ ಅಂತ ತಾನೇ ಸಂಧಾನಕ್ಕೆ ಹೋದ. ಆದ್ರೆ ಏನ್ ಮಾಡಿದ್ರು ದುರ್ಯೋಧನಾದಿಗಳು? ಸಂಧಾನಕ್ಕೆ ಹೋದ ಕೃಷ್ಣನನ್ನ ಕಟ್ಟಿ ಹಾಕ್ಲಿಕ್ಕೆ ನೋಡಿದ್ರು. ಯುದ್ಧ ಅನ್ನುವಂಥ ಅದು ಅನಿವಾರ್ಯ ಆಗೋಯ್ತು ಈಗ. ಇದನ್ನೆಲ್ಲ ಅರ್ಜುನ ಯೋಚನೆ ಮಾಡಬೇಕಾಗಿತ್ತು. ಆದ್ರೆ ಏನ್ ಮಾಡ್ತೀರಿ, ಈ ಬೌದ್ಧಿಕವಾದ ದಿವಾಳಿತನ ಅಂತ ಅದಕ್ಕೆ ಹೇಳೋದು. ಬುದ್ಧಿ ಯಾವಾಗ ದುರ್ಬಲ ಆಗಿ ಹೋಗ್ತದೆ ಅವಾಗ ಇಷ್ಟೆಲ್ಲ ಯೋಚನೆಗಳು ಬರುವುದಿಲ್ಲ ಆ ಮನುಷ್ಯನಿಗೆ. ಮತ್ತೇನು ಅಂತ ಹೇಳಿದ್ರೆ ಆ ಕ್ಷಣಕ್ಕೆ ಏನು ಕಾಣುತ್ತದೆ ಅದನ್ನು ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ಯೋಚನೆಯನ್ನು ನಮ್ಮಲ್ಲೇ ಇದೆಯಲ್ವ, ಹಿಂದೂ ಮುಂದೆ ನೋಡದೆ ಮಾತಾಡುವುದು ಅಂತ. ಆ ರೀತಿ ಅರ್ಜುನ ಹಿಂದೂ ಮುಂದೆ ನೋಡದೆ ಇವಾಗ ಮಾತಾಡ್ತಾ ಇದ್ದಾನೆ. ನಮಗೆ ಯಾಕೆ ಗೊತ್ತಾಗ್ತಾ ಇಲ್ಲ ಈ ಪಾಪದಿಂದ ಹೊರಗೆ ಬರಲಿಕ್ಕೆ? ಯಾಕಂದ್ರೆ ಕುಲಕ್ಷಯ ಕೃತಂ ದೋಷಂ ಪ್ರಪಶ್ಯದ್ಭಿರ್ ಜನಾರ್ದನ. ಕುಲ ನಾಶ ಆಗುವುದರಿಂದ ಏನು ದೋಷ ಉಂಟಾಗ್ತದೆ ಸಮಾಜದ ಮೇಲೆ, ಅದನ್ನ ಪ್ರಪಶ್ಯದ್ಭಿಹಿ ನೋಡ್ತಾ ಇರುವವರಿಂದ. ನಾವು ನೋಡ್ತಾ ಇದ್ದೇವಲ್ಲ, ಅಂದ್ರೆ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಕಣ್ಣು ಮುಂದೆ ಆಗ್ತಾ ಇದೆ ಅಂತಲ್ಲ, ಮತ್ತೆ ಅದರ ಬಗ್ಗೆ ನಮಗೆ ತಿಳುವಳಿಕೆ ಇದೆ, ನಾವು ತಿಳುವಳಿಕೆ ಉಳ್ಳವರು, ಅದರ ಬಗ್ಗೆ ಮುಂದಾಲೋಚನೆ ಉಳ್ಳವರು. ಕುಲಕ್ಷಯ ಆಗುವುದರಿಂದಾಗಿ, ಕುಲ ನಾಶ ಆಗುವುದರಿಂದ ಏನೇನೇನು ಸಮಾಜದ ಮೇಲೆ ದುಷ್ಪರಿಣಾಮ ಆಗ್ತದೆ, ಈ ಒಂದು ಚಿಂತನೆ ಉಳ್ಳಂತಹ ನಮಗೂ ಕೂಡ ಯಾಕೆ ಈ ಪಾಪದಿಂದ ಹೊರಗೆ ಬರ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ, ಈ ಪಾಪ ಯುದ್ಧದಿಂದ ಹೊರಗೆ ಬರ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ಅದರ ಬಗ್ಗೆ ನಾವು ಯಾಕೆ ಯೋಚನೆಯನ್ನು ಮಾಡ್ತಾ ಇಲ್ಲ? ಜನಾರ್ದನ ಅಂತ ಕೃಷ್ಣನನ್ನ ಕರಿತಾ ಇದ್ದಾನೆ. ಜನಾರ್ದನ ಅಂತ ಯಾಕೆ ಕರಿತಾ ಇದ್ದಾನೆ ಅಂತ ಹೇಳಿದ್ರೆ, ಕೃಷ್ಣ ನೀನು ಜನನವನ್ನ ಅರ್ಧನ ಮಾಡುವವನು, ಹುಟ್ಟಿಲ್ಲದಂತೆ ಮಾಡುವವನು. ಮನುಷ್ಯ ಹುಟ್ಲಿಕ್ಕೆ ಕಾರಣವೇ ಪಾಪಗಳು. ಪಾಪಗಳೇ ಅವನನ್ನು ಮತ್ತೆ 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 ಇಲ್ಲಿ ಹುಟ್ಟುವಂತೆ ಮಾಡ್ತಾ ಇರ್ತದೆ. ಅದರಿಂದಾಗಿ ಕೃಷ್ಣ ನೀನೇ ಏನಾದರೂ ಒಂದು ಉಪಾಯ ನೋಡ್ಬೋದಲ್ವ, ಯಾಕಂದ್ರೆ ನೀನು ಜನಾರ್ದನ. ಈಗಾದರೂ ನಾವು ಪಾಪ ಮಾಡ್ಲಿಕ್ಕೆ ಹೊರಟು ಬಿಟ್ಟಿದ್ದೇವೆ, ಈ ಪಾಪ ಬರದ ಹಾಗೆ ನೀನೇ ತಡೆದು ಏನಾದರೂ ಮಾಡ್ಬೋದಲ್ವ, ನೀನು ಯಾಕೆ ಯೋಚನೆ ಮಾಡ್ತಾ ಇಲ್ಲ ಇದರ ಬಗ್ಗೆ?
ಅಲ್ಲ, ಏನು ಇದ್ರ ಏನುಂಟಪ್ಪ? ಇವಾಗ ಕುಲಕ್ಷಯ ಆಯಿತು ಅಂತ ಹೇಳಿದ್ರೆ ಅದರಿಂದ ಏನು ದೋಷ ಉಂಟು, ಸಮಾಜದ ಮೇಲೆ ಏನು ದುಷ್ಪರಿಣಾಮ ಉಂಟು, ಅದನ್ನ ಅರ್ಜುನನೇ ತಾನು ಪ್ರತಿಪಾದನೆ ಮಾಡ್ಕೊಂಡು ಹೋಗ್ತಾನೆ. ಅಂದ್ರೆ ಇದನ್ನು ನಾವು ಕಂಡವರು ಅಂತ. ಏನ್ ಕಂಡಿದ್ಯಪ್ಪ ಅಂದ್ರೆ, ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮ ಸನಾತನಾಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋಭಿಭವತ್ಯುತ. ಅರ್ಜುನ ಪ್ರತಿಪಾದನೆ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲ ಕೃಷ್ಣ ನೋಡು, ಒಂದು ಕುಲ ನಾಶ ಆಯಿತು ಅಂತ ಹೇಳಿದ್ರೆ ಬರೀ ಕುಲ ಮಾತ್ರ ನಾಶ ಆದದ್ದಲ್ಲ. ಇಲ್ಲ, ಇವಾಗ ಕುಲನಾಶದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾನೆ ಅರ್ಜುನ ಅಂತ ಹೇಳಿದ್ರೆ, ಇಲ್ಲಿ ನೋಡು ಕೃಷ್ಣ ಯುದ್ಧಕ್ಕಿವಾಗ ಒಂದು ಕುಲಕ್ಕೆ ಸಂಬಂಧಪಟ್ಟಾಗೆ ಅಜ್ಜನಿಂದ ಹಿಡಿದು ಮೊಮ್ಮಗ ಮರಿಮರ ಮಗನ್ ತನಕನೂ ನಿಂತು ಬಿಟ್ಟಿದ್ದಾರೆ. ಅಜ್ಜ, ಅಪ್ಪ, ಮಗ, ಮೊಮ್ಮಗ ಇವರೆಲ್ಲ ಅಷ್ಟು ಮಾತ್ರ ಅಲ್ಲ, ಚಿಕ್ಕಪ್ಪಂದ್ರು, ದೊಡ್ಡಂದ್ರು, ದೊಡ್ಡಪ್ಪಂದ್ರು, ಮಾವನ್ ಇವರೆಲ್ಲ ಇಲ್ಲಿ ನಿಂತಿದ್ದಾರೆ. ಕುಲಕ್ಕೆ ಸಂಬಂಧಪಟ್ಟಾಗೆ, ಒಂದು ವಂಶಕ್ಕೆ ಸಂಬಂಧಪಟ್ಟಾಗೆ. ಈ ಯುದ್ಧದಲ್ಲಿ ಅವರೆಲ್ಲ ಸತ್ತೋದ್ರು ಅಂತ ತಿಳ್ಕೊ. ಸತ್ತೋದ್ರು ಅಂತ ಹೇಳಿದ್ರೆ ಆ ವಂಶವೇ ಹೊರಟೋಯ್ತಲ್ವ, ಆ ಕುಲವೇ ಹೊರಟೋಯ್ತಲ್ವ. ಇವಾಗ ಒಂದು ಗಿಡ ಇದೆ ಅಂತ ತಿಳ್ಕೊಳ್ಳಿ, ಗಿಡವೇ ನಾಶ ಆಗೋಯ್ತೆ. ಅಲ್ಲಿ ಒಂದು ಜಾತಿಯ ಗಿಡ ಇದೆ, ಆ ಎಲ್ಲಾ ಗಿಡಗಳು ನಾಶ ಆಗೋಯ್ತು ಅಂತ ಹೇಳಿದ್ರೆ ವಂಶವೇ ನಾಶ ಆಗೋಯ್ತಲ್ಲ, ಅದರದ್ದೊಂದು ಬೀಜವೂ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಆ ತಳಿಯೇ ಹೋಗ್ಬಿಡ್ತಲ್ವ. ಅದರಿಂದೆಲ್ಲ ಅದು ಇಲ್ಲಿ ಏನಾಗತ್ತಪ್ಪ, ಹೋಗ್ಲಿ, ಯಾಕಂದ್ರೆ ಇವರು ಹೋದ್ರೆ ಇನ್ನೊಬ್ರು ಬರ್ತಾರಪ್ಪ. <laughs> ಯಾಕಂತ ಹೇಳಿದ್ರೆ ಏನು ಜನಗಳಿಗೇನು ಕಮ್ಮಿಯ? ಸಾಯೋರು ಸಾಯ್ತಾನೆ ಇದ್ದಾರೆ, ಹುಟ್ಟುವವರು ಹುಟ್ಟುತ್ತಾನೆ ಇದ್ದಾರೆ. ಜಗತ್ತಿನಲ್ಲಿ ಸಾಯ್ತಾ ಇದ್ದಾರೆ ಅಂದ್ರೆ ಜನಸಂಖ್ಯೆ ಕಮ್ಮಿ ಆಗ್ತಾ ಇಲ್ಲ ತಾನೆ, ಯಾಕಂದ್ರೆ ಹುಟ್ಟುವವರು ಹಾಗೆ ಹುಟ್ಟುತ್ತಾನೆ ಇರ್ತಾರೆ. ಅದರಿಂದಾಗಿ ಈ ಕುಲ ನಾಶ ಆಯ್ತು ಅಂದ್ರೆ ಇನ್ನೊಂದು ಕುಲ ಹುಟ್ಕೊಳ್ತದಪ್ಪ, ಅದಕ್ಕೆ ಏನು ಯೋಚನೆ ಮಾಡುವಂತಹದ್ದು ಏನಿದೆ ಅಂದ್ರೆ, ಅದಕ್ಕೆ ಹೇಳ್ತಾನೆ ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾಹ ಸನಾತನಾಹ. ನೋಡು ಕೃಷ್ಣ, ಬರೀ ಒಂದು ಕುಲ ನಾಶ ಆಗ್ತದೆ ಅನ್ನುವುದಿಲ್ಲಿ ಬೇಜಾರಲ್ಲ. ಕುಲ ಅಂತ ಹೇಳಿದ್ರೆ ಒಂದು ವಂಶ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಜಾತಿ ಅಂತ ಇಟ್ಕೊಳ್ಳಿ. ಅಂದ್ರೆ ಒಂದೇ ರೀತಿಯ ಒಂದು ಸಮೂಹ, ಅದನ್ನ ಈ ಕುಲ ಅಂತ ಕರೆಯುವುದುಂಟು. ಹೇಳ್ತಾನೆ ಕುಲ ನಾಶ ಆಯಿತು ಅಂತ ಹೇಳಿದ್ರೆ ಅದರಿಂದ ಜನ ಹೋದ್ರು ಅಂತ ಅಷ್ಟೇ ಅಲ್ಲ. ನೋಡಿ, ಇಲ್ಲಿ ಅರ್ಜುನ ಹೇಳ್ತಾ ಇರುವಂತಹ ವಿಷಯ ಏನಿದೆ, ಅರ್ಜುನನ ಮೂಲಕ ವೇದವ್ಯಾಸರು ಹೇಳುತ್ತಾ ಇರುವಂತಹ ವಿಷಯ ಏನಿದೆ, ಬಹಳ ಮುಖ್ಯವಾದಂತಹ ವಿಷಯ. ಹೌದು, ಜನಗಳು ಬರ್ತಾರೆ ಹೋಗ್ತಾರೆ, ಸಾವಿರಾರು ಜನ ಬರ್ತಾರೆ ಹೋಗ್ತಾರೆ. ಆದರೆ ನಾವಿಲ್ಲಿ ಬಂದು ಹೋಗ್ತೇವಲ್ವ, ಬಂದು ಹೋಗುವುದರೊಳಗೆ ನಮ್ಮಿಂದ ಇಲ್ಲಿ ಏನು ವ್ಯತ್ಯಾಸ ಆಗಿ ಹೋಗ್ತದೆ. ಯಾಕಂತ ಹೇಳಿದ್ರೆ ಪ್ರಪಂಚ ನಡೀತಾ ಇರ್ತದಲ್ವ, ಪ್ರಪಂಚದ ಆಗು ಹೋಗುಗಳಲ್ಲಿ ವ್ಯತ್ಯಾಸ ಉಂಟಾಗ್ತಾ ಇರ್ತದೆ. ಯಾರಿಂದ ಉಂಟಾಗ್ತದೆ? ನಮ್ಮಿಂದಲೇ.
ಮನುಷ್ಯನೇ ಉಂಟಾಗುವಂಥದ್ದು. ಹೇಗಂತ ಹೇಳಿದ್ರೆ, ಮನುಷ್ಯನ ಆಚರಣೆ ಅನ್ನುವಂಥದ್ದೇನಿದೆ ಅದು ಈ ಜಗತ್ತಿನ ಮೇಲೆ ದುಷ್ಪರಿಣಾಮವನ್ನು ಸತ್ಪರಿಣಾಮವನ್ನು ಉಂಟು ಮಾಡುತ್ತದೆ. ನಾವೇನು ತಿಳ್ಕೊಂಡಿದ್ದೇವೆ ಅಂದ್ರೆ, ನಮ್ಗೇನಾಗಬೇಕಾಗಿದ್ರೆ ನಾವು ಹೇಗಾದ್ರೂ ಬದುಕಿ ಹೋದ್ರೆ ಸರಿ ಅಷ್ಟೇ, ನಮ್ಗೇನು ಅಂತ. ಹಾಗೆ ಹೇಳಲಿಕ್ಕೆ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನನಗೂ ಈ ಭೂಮಿಗೂ ಬಿಡಲಾರದ ನಂಟಿದೆಯಲ್ವ? ಈ ಭೂಮಿಯನ್ನು ಬಿಟ್ಟು ನಾನು ಬದುಕಲಿಕ್ಕೆ ಸಾಧ್ಯವಾ? ಈ ಪ್ರಪಂಚದಲ್ಲಿರುವಂತಹ ಪಂಚಭೂತಗಳನ್ನು ಮರೆತು ನಾನು ಬದುಕಲಿಕ್ಕೆ ಸಾಧ್ಯವಾ? ಅದನ್ನು ಉಪಯೋಗಿಸಿಕೊಂಡೇ ನಾನು ಬದುಕುತ್ತಾ ಇದ್ದೇನಲ್ವ? ಉಪಯೋಗಿಸ್ಕೊಂಡು ಬದುಕ್ತಾ ಇದ್ದೇನೆ ಅಷ್ಟು ಮಾತ್ರ ಅಲ್ಲ, ನಾನು ಅದರ ಉಳಿವಿಗೋ ಅಥವಾ ಅಳಿವಿಗೋ ಎರಡರಲ್ಲೂ ಒಂದಕ್ಕೆ ಕೊಡುಗೆಯನ್ನು ಕೊಡ್ತಾ ಇದ್ದೇನೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಇದನ್ನು ನಾವು ಗಮನಿಸ್ತಾ ಇಲ್ಲ ಅಷ್ಟೇ. ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ, ಈ ಐದೇನಿದೆ ಪ್ರಪಂಚ ತಾನೆ. ಅದರ ಉಳಿವಿಗೆ ನಮ್ಮ ಕೊಡುಗೆಯನ್ನು ಬೇಕಾದರೆ ನಾವು ಕೊಡ್ಬೋದು, ಅದರ ಅಳಿವಿಗೆ ನಾವು ಕೊಡುಗೆಯನ್ನು ಕೊಡ್ಬೋದು. ಅದನ್ನು ಎಷ್ಟು ನಾವು ನಾಶ ಮಾಡ್ತಾ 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 ಹೋಗ್ತೇವೋ ಮುಂದಿನ ಪೀಳಿಗೆಗೆ ಅಷ್ಟೇ ಕೆಟ್ಟದ್ದು ಸಿಗ್ತಾ ಸಿಗ್ತಾ ಹೋಗುತ್ತದೆ. ಅದನ್ನು ನಾವು ಎಷ್ಟು ಉಳಿಸಿ ಬೆಳೆಸಿ ಹೋಗ್ತೇವೆ ಮುಂದಿನ ಪೀಳಿಗೆಗೆ ಅಷ್ಟೇ ಸಿಗ್ತಾ ಸಿಗ್ತಾ ಹೋಗ್ತದೆ. ಇದು ಯಾವುದರ ಮೇಲೆ ಅವಲಂಬಿತವಾಗಿದೆ ಅಂತ ಹೇಳಿದ್ರೆ ನಮ್ಮ ನಡವಳಿಕೆಯ ಮೇಲೆ ಅವಲಂಬಿತವಾಗಿದೆ. ಒಬ್ಬ ವ್ಯಕ್ತಿಯ ನಡವಳಿಕೆ ಅಂತ ಹೇಳುವುದೇನಿದೆ ಅದು ಈ ಜಗತ್ತಿಗೆ ಒಳಿತನ್ನು ಕೆಡುಕನ್ನು ಉಂಟು ಮಾಡುವಂಥದ್ದು ಎರಡೂ ಆಗ್ಬೋದು. ಅದರಲ್ಲಿ ನಮ್ಮ ಒಳ್ಳೆಯ ನಡವಳಿಕೆ ಅನ್ನುವಂಥದ್ದೇನಿದೆ, ಈ ಜಗತ್ತಿನ ಹಿತಕ್ಕೆ ನನ್ನ ಒಳ್ಳೆಯ ನಡವಳಿಕೆ, ಅದನ್ನೇ ಧರ್ಮ ಅಂತ ಕರೆಯುವಂಥದ್ದು. ಯಾಕಂತ ಹೇಳಿದ್ರೆ ಜಗತ್ತನ್ನು ಯಾವುದು ಧಾರಣೆ ಮಾಡ್ತಾ ಇದೆ ಅದು ಧರ್ಮ. ಧಾರಣಾತ್ ಧರ್ಮ ಇತ್ಯಾಹ ಅಂದ್ರೆ ಜಗತ್ತನ್ನ ಎತ್ತಿ ಹಿಡಿದಿರುವಂತಹದ್ದು, ಜಗತ್ತು ಬದುಕುವಂತೆ ಮಾಡ್ತಾ ಇರುವಂತಹದ್ದು ಧರ್ಮ. ಅದು ಪ್ರತಿಯೊಬ್ಬ ವ್ಯಕ್ತಿಗೂ ಸಂಬಂಧಪಟ್ಟದ್ದಾಗಿದೆ, ಪ್ರತಿಯೊಂದು ಸಮಾಜಕ್ಕೂ ಸಂಬಂಧಪಟ್ಟದ್ದಾಗಿದೆ ಈ ಧರ್ಮ ಅನ್ನುವಂಥದ್ದು. ಇದಿಲ್ಲ ಅಂದ್ರೆ ಜಗತ್ತಿಲ್ಲ. ಧರ್ಮದಿಂದಾಗಿ ಜಗತ್ತಿವತ್ತಿದೆ. ಕೃಷ್ಣ ಹೇಳ್ತಾ ಇದ್ದಾನೆ, ಅಲ್ಲ ಅರ್ಜುನ ಹೇಳ್ತಾ ಇದ್ದಾನೆ, ನೋಡು ಕೃಷ್ಣ, ಈ ಒಂದು ಕುಲ ಏನಿದೆ ಆ ಕುಲದಲ್ಲಿ ಒಂದು ಕಾಮನ್ ಧರ್ಮ ಇರ್ತದೆ, ಸಾಮಾನ್ಯವಾದಂತಹ ಧರ್ಮ. ಅದು ಹೇಗೆ ಬಂದಿರ್ತದೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಆನುವಂಶಿಕವಾಗಿ ಬಂದಿರ್ತದೆ. ಅದು ವಿತ್ ಜೀನ್ಸ್ ಅಂತ ಹೇಳ್ತೇವೆ ನಾವು, ಆನುವಂಶಿಕವಾಗಿ ಬಂದಿರ್ತದೆ. ಒಂದೊಂದು ಅದಕ್ಕೆ ನಾವು ಕುಲ ಅಂತ ಅದನ್ನು ಬೇರ್ಪಡಿಸುವಂಥದ್ದು ಹಾಗೆ. ಒಂದು ಕುಲ ಅಂದರೆ ಯಾವ ಕುಲದಲ್ಲಿ ನಾವು ಆನುವಂಶಿಕವಾಗಿ ಸಾಮಾನ್ಯವಾದ ಒಂದೇ ವಿಧವಾದಂತಹ ನಡವಳಿಕೆಗಳನ್ನು ಕಾಣ್ತೇವೆ ಅದನ್ನು ಒಂದು ಕುಲ ಅಂತ ಹೇಳ್ತೇವೆ. ಬ್ರಾಹ್ಮಣ ಕುಲ. ಬ್ರಾಹ್ಮಣ ಕುಲ ಅಂತ ಯಾರನ್ನು ಕರಿತೇವೆ ಅಂತ ಹೇಳಿದ್ರೆ ಯಾವ ಒಂದು ಕುಲದಲ್ಲಿ ಸಾಮಾನ್ಯವಾಗಿ ಕೆಲವೊಂದು ಅಂಶಗಳನ್ನು ನಾವು ಕಾಣ್ತಾ ಇದ್ದೇವೆ, ಸತ್ಯ, ಧರ್ಮದ ನಿಷ್ಠೆ, ಪ್ರಾಮಾಣಿಕತೆ, ದೇವರಲ್ಲಿ ನಂಬಿಕೆ, ಶುದ್ಧವಾದ ಆಚಾರ, ಇಂಥವುಗಳೆಲ್ಲ ನಾವು ಎಲ್ಲಿ ಕಾಣ್ತಾ ಇದ್ದೇವೆ ಅಂಥವರನ್ನೆಲ್ಲ, ಅಂದರೆ ಅದು ಬರೀ ಒಬ್ಬ ವ್ಯಕ್ತಿಯಲ್ಲಿ ಮಾತ್ರ ಅಲ್ಲ, ಇವನ ಮಗ ಮೊಮ್ಮಗ ಆ ಪೀಳಿಗೆಯಲ್ಲಿ, ಅಂದರೆ ಸಾಮಾನ್ಯವಾಗಿ ಅದಕ್ಕೆ ಅಪವಾದವೂ ಕೂಡ ಇರಬಹುದು, ಕೆಲವೊಬ್ಬರು ಆ ರೀತಿ ಇಲ್ಲದೆ ಇರಬಹುದು. ಅಂದರೆ ಸಾಮಾನ್ಯವಾಗಿ ಅಂದರೆ ನಾವು ಪರ್ಸೆಂಟೇಜ್ ನೋಡಿದಾಗ ಆವರೇಜ್ ಹೆಚ್ಚು ಮಂದಿ ಎಲ್ಲಿ ಅಲ್ಲಿ ಬರ್ತಾ ಇದ್ದಾರೆ ಅಂಥದ್ದನ್ನು ಬ್ರಾಹ್ಮಣ ಕುಲ ಅಂತ. ಆ ವಂಶವೇ ಹಾಗೆ. ಅದಕ್ಕೆ ಹೇಳ್ತಾರೆ, ಓ ಬ್ರಾಹ್ಮಣರ ವಂಶವ, ಅವರು ಸತ್ಯವೇ ಹೇಳ್ತಾರೆ, ಅವರಿಗೆ ಮಡಿ ಹೆಚ್ಚು. ಇದಕ್ಕೆ ಕಾರಣ ಏನಂದ್ರೆ ಅದು ಆನುವಂಶಿಕವಾಗಿ ಬಂದಿರುವಂಥದ್ದು. ಅದೇ ಒಂದು ಕ್ಷತ್ರಿಯ ಕುಲ ಅಂದ್ರೆ ಇವತ್ತಿದನ್ನೆಲ್ಲ ನೋಡ್ಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಮುಂದೆ ಅದನ್ನು ಕಾರಣ ಹೇಳ್ತಾನೆ. ಅಂದ್ರೆ ಸಾಮಾನ್ಯವಾಗಿ ಹಿಂದೆ ಗುರುತಿಸ್ತಾ ಇದ್ದದ್ದು ಹೀಗೆ. ಹಿಂದೆ ಸರ್ಟಿಫಿಕೇಟಿಂದಾಗಿ ಯಾವುದೇ ವ್ಯಕ್ತಿಯನ್ನು ಗುರುತಿಸ್ತಾ ಇರಲಿಲ್ಲ, ಮತ್ತೆ ಈ ಆನುವಂಶಿಕವಾದ ಗುಣಗಳಿಂದ ಗುರುತಿಸ್ತಾ ಇದ್ರು. ಓ ಇವನು ಇಂಥವನು, ಇಂಥ ವಂಶದವನಿವನು, ಇಂಥ ಕುಲದವನಿವನು ಅಂತ. ಕ್ಷತ್ರಿಯ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಎಲ್ಲಿಯೇ ಆಗಲಿ ಅನ್ಯಾಯ ಆದರೆ ಮೊದಲು ಸೆಟೆದು ನಿಲ್ಲುವವನು, ಅಧರ್ಮ ವಿರುದ್ಧ ಮೊದಲು ಸೆಟೆದು ನಿಲ್ಲುವವನು. ಎಲ್ಲಿವರೆಗೆ ಅಂದರೆ ಆ ಅಧರ್ಮವನ್ನು ಸೋಲಿಸ್ಲಿಕ್ಕೆ, ಧರ್ಮವನ್ನು ಗೆಲ್ಲಿಸ್ಲಿಕ್ಕೆ ಯಾವುದೇ ಪ್ರಾಣ ತ್ಯಾಗಕ್ಕೂ ಸಿದ್ಧವಾಗಿರುವಂಥವನು. ಯಾವತ್ತು ಈ ರೀತಿಯ ಒಂದು ಛಲವನ್ನ, ಅಂದರೆ ಇದು ಕೆಲವರಲ್ಲೇ ನಾವು ನೋಡ್ತೇವೆ, ಇದು ಜೀನ್ಸ್, ವಿತ್ ಜೀನ್ಸ್ ಜೆನೆಟಿಕ್ ಆಗಿ ಬಂದಿರುವಂತಹದ್ದು, ಆನುವಂಶಿಕವಾಗಿ ಬಂದಿರುವಂಥದ್ದು. ಅದು ಆ ಕುಲ, ಕ್ಷತ್ರಿಯ ಕುಲ. ಈ ರೀತಿ ಒಂದೊಂದು ಕುಲವನ್ನ ಈ ರೀತಿ ಬೇರ್ಪಡಿಸ್ಕೊಂಡು ಹೋದ್ರು. ಅದು ಸಾಮಾನ್ಯವಾಗಿ ಹರಿದುಕೊಂಡು ಹರಿದುಕೊಂಡು ಬರ್ತಾ ಇರ್ತದೆ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಆ ಕುಲ ಏನಿದೆ ಆ ಕುಲದಲ್ಲಿ ಬರುವ ವ್ಯಕ್ತಿಗಳು ಅದನ್ನ ಎಷ್ಟು ಚೆನ್ನಾಗಿ ಪರಿಪಾಲನೆ ಮಾಡ್ಕೊಂಡು ಹೋಗ್ತಾರೆ, ಇನ್ನೊಂದು ಕುಲದವರಿಗೆ ಬರೋಲ್ಲ ಅದು. ನಿಮಗೆ ಉದಾಹರಣೆಗೆ ಹೇಳೋದಾದ್ರೆ, ಒಬ್ಬ ಬ್ರಾಹ್ಮಣ ಕುಲದಲ್ಲಿ ಬಂದಂತಹ ವ್ಯಕ್ತಿ ಎಷ್ಟು ಚೆನ್ನಾಗಿ ಮಂತ್ರ ಪಠಾಣೆಯನ್ನು ಮಾಡಿಯಾನು, ಎಷ್ಟು ಚೆನ್ನಾಗಿ ಪೂಜೆಯನ್ನು ಮಾಡಿಯಾನು, ಎಷ್ಟು ಚೆನ್ನಾಗಿ ಧ್ಯಾನವನ್ನು ಮಾಡಿಯಾನು, ಅಷ್ಟು ಚೆನ್ನಾಗಿ ಆ ಬ್ರಾಹ್ಮಣನ ಬಿಟ್ಟು ಬೇರೆ ಕುಲದವನಂದ್ರೆ ಬೇರೆ ಜೆನೆಟಿಕ್ ಫೋರ್ಸ್ ಇಟ್ಟುಕೊಂಡು ಹುಟ್ಟಿದವನೇನಿದ್ದಾನೆ ಅವನಲ್ಲಿ ಇಷ್ಟು ಚೆನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವನಿವನನ್ನು ಅನುಕರಣೆ ಮಾಡಬಹುದು, ಮಂತ್ರವನ್ನು ಹೇಳಬಹುದು, ಏನು ಹೇಳಿದರೂ ಕೂಡ ನೋಡಿ ಇವನಲ್ಲಿ ಒಂದು ಆನುವಂಶಿಕವಾಗಿ ಬಂದಂತಹ ಒಂದು ಸ್ಪೆಷಾಲಿಟಿ ಇದೆ, ಅದು ಅವನಲ್ಲಿಲ್ಲ. ಹಾಗೆಯೇ ಒಬ್ಬ ಚರ್ಮದ ಕೆಲಸ ಮಾಡುವವನಂತಿದ್ದಾನೆ, ಚಪ್ಪಲಿ ಹೊಲಿಯವನಿದ್ದಾನೆ ಅಂತ ತಿಳ್ಕೊಳ್ಳಿ, ಅದು ಅವನ ಆನುವಂಶಿಕವಾದ ವೃತ್ತಿ, ಆನುವಂಶಿಕವಾಗಿ ಬಂದಿದೆ ಅವನಿಗೆ. ಅವನು ಚಪ್ಪಲಿಯನ್ನು ಹೊಲಿತಾನೆ. ನಿಜವಾಗಿಯೂ ಕೂಡ ಅವನು ಎಷ್ಟು ಚೆನ್ನಾಗಿ ಚಪ್ಪಲಿಯನ್ನು ಹೊಲಿತಾನೆ ಅಷ್ಟು ಚೆನ್ನಾಗಿ ಒಬ್ಬ ಬ್ರಾಹ್ಮಣ ಅವನನ್ನು ನೋಡಿ ಅನುಕರಣೆ ಮಾಡಿದ್ರು ಕೂಡ ಹೊಲಿಲಿಕ್ಕಾಗೋಲ್ಲ. ಕಾರಣ ಏನಂದ್ರೆ ಇವನಿಗೆ ವಿತ್ ಜೀನ್ಸ್ ಅದು ಬಂದಿಲ್ಲ, ಈ ಬ್ರಾಹ್ಮಣನಿಗೆ ಬಂದಿಲ್ಲ. ಅದು ಬಂದಿರುವಂತಹದ್ದು ಈ ಚರ್ಮವನ್ನ, ಈ ಚಪ್ಪಲಿಯನ್ನು ಹೊಲಿಯುವವನಿಗೆ ಮಾತ್ರ. ಅದಕ್ಕೆ ಅವನು ಹೇಗೆ ಹೊಲಿತಾನೆ ಅಷ್ಟು ಚೆನ್ನಾಗಿ ಅವನು ಬರಲ್ಲ. ಇದನ್ನೇ ಕೇಳುವಂತಹದ್ದು ಕುಲ ಧರ್ಮ ಅಂತ, ಹಿಂದಿನಿಂದಲೂ ಬಂದಂತಹ ಧರ್ಮ. ಯಾಕಂದ್ರೆ ಅದು ಆಯಾಯ ವಂಶದಲ್ಲಿ ವಿತ್ ಜೀನ್ಸ್ ಬಂದಿರ್ತದೆ ಅದು.
ವಾಸ್ತವಿಕವಾಗಿ ಹಿಂದೆ ಏನು, ಯಾಕಂದ್ರೆ ಇದು ನಮಗೆ ಇವತ್ತು ಅರ್ಥವಾಗದ ವಿಷಯ. ಈ ಕುಲಧರ್ಮ, ಈ ಜಾತಿ ಧರ್ಮ ಇವುಗಳೆಲ್ಲ ಇವತ್ತು ನಮಗೆ ಏನೂ ಅರ್ಥ ಆಗುವುದಿಲ್ಲ. ಇವತ್ತೇನು ಅಂದ್ರೆ ಬರೀ ಗಲಾಟೆಗೊಂದು ವಿಷಯ ಅಷ್ಟೇ ಇವೆಲ್ಲ. ಆದರೆ ಹಿಂದೆ ಹಾಗಿರಲಿಲ್ಲ. ಇವೆಲ್ಲವೂ ಕೂಡ ಈ ಕುಲಧರ್ಮ, ಜಾತಿ ಧರ್ಮ ಮುಂತಾದವುಗಳೆಲ್ಲವೂ ಕೂಡ ಸಮಾಜಕ್ಕೆ ಸಹಾಯಕವಾಗಿರುವಂತಹ ಧರ್ಮಗಳಾಗಿದ್ವು. ಪ್ರತಿಯೊಬ್ಬರು ಕೂಡ ಸಮಾಜಕ್ಕೆ ತಮ್ಮ ಕೈಲಾದಂತಹ ಸಹಾಯವನ್ನ, ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಅದಕ್ಕಾಗಿ ಈ ಒಂದು ಧರ್ಮದ ವ್ಯವಸ್ಥೆ, ಕುಲದ ವ್ಯವಸ್ಥೆ, ಜಾತಿ ವ್ಯವಸ್ಥೆ ಬಂದದ್ದೇ ಅದಕ್ಕೋಸ್ಕರ. ಹಿಂದೆ ಪ್ರಾಚೀನರು ಮಾಡಿದ್ದ ಅದಕ್ಕೋಸ್ಕರ. ನೋಡಿ, ಈ ಕಾರಣದಿಂದಾಗಿ ಪ್ರತಿಯೊಂದು ಕುಲವೂ ಕೂಡ ಅವರವರ ಮಟ್ಟಿಗೆ ಶ್ರೇಷ್ಠವೇ. ಯಾವುದೇ ಒಂದು ಕುಲವನ್ನು ಕೂಡ ಬಿಟ್ಟರೆ ಪ್ರಯೋಜನ ಇಲ್ಲ. ನೋಡಿ, ಅದಕ್ಕೆ ಕೃಷ್ಣ ಹೇಳಿದ, ಇಲ್ಲಿ ಅರ್ಜುನ ಹೇಳ್ತಾ ಇರುವಂತಹದ್ದು ಕುಲಧರ್ಮ ಸನಾತನ ಅಂತ, ಹಿಂದಿನಿಂದ ಬಂದ ಕುಲಧರ್ಮ, ಸಾವಿರಾರು ವರ್ಷಗಳಿಂದ ಬಂದಂತಹ ಕುಲಧರ್ಮ. ಅಂದ್ರೆ ವಿತ್ ಜೀನ್ಸ್ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ. ಮಧ್ಯದಲ್ಲಿ ಹಾಳಾಗುವಂತಹ ಸಂದರ್ಭ ಇಲ್ಲದೆ ಇದ್ದಾಗ, ಯಾಕಂದ್ರೆ ಮುಂದೆ ಹೇಳಕ್ಕೆ ಹಾಳಾಗತ್ತೆ ಅದನ್ನು ಹೇಳ್ತಾನೆ. ಶುದ್ಧವಾದ ಆ ಜೀನ್ಸ್ ಬರ್ತಾ ಇದೆ ಅಂದ್ರೆ, ಆನುವಂಶಿಕತೆ ಬರ್ತಾ ಇದೆ ಅಂದ್ರೆ, ಆ ಶುದ್ಧವಾದಂತಹ ಕ್ವಾಲಿಟಿ ನೀವು ಆ ವ್ಯಕ್ತಿಯಲ್ಲಿ ಕಾಣಿಸ್ತಾ ಇರ್ತೀರಿ. ಅವಾಗ ಹೇಳ್ಬೋದು, ಓ ಇವ್ರು ಈ ವಂಶದವರಲ್ವಾ, ನೋಡಿದಾಗ ಗೊತ್ತಾಗತ್ತಪ್ಪ, ಅವರ ನೋಡಿದಾಗಲೂ ಗೊತ್ತಾಯ್ತು ಇವ್ರು ಯಾರೋ ಒಳ್ಳೆ ವಂಶದಲ್ಲಿ ಬಂದವರು ಅಂತ ನನಗೆ ಗೊತ್ತಾಯ್ತು, ಯಾರೋ ಒಳ್ಳೆ ಕುಲದವರು ಅಂತ ಗೊತ್ತಾಯ್ತು ನನಗೆ. ನಾವಿದನ್ನು ಹೇಳ್ತೇವೆ, ಯಾಕಂದ್ರೆ ಅವರನ್ನು ನೋಡಿದಾಗ ಅವರ ಆಚರಣೆ, ಅವನ ನಡವಳಿಕೆಯಲ್ಲಿ ಗೊತ್ತಾಯ್ತು ಅಂತ. ಹೀಗೆ ಈ ಕುಲಧರ್ಮ ಅನ್ನುವಂಥದ್ದೇನಿದೆ ಅದು ಹಿಂದಿನಿಂದ ಬಂದಿರುವಂಥದ್ದು. ಯಾವಾಗ ಆ ಕುಲದಲ್ಲಿರುವಂತಹ ವ್ಯಕ್ತಿಗಳ ನಾಶ ಆಗೋದ್ರು ಅಂತ ಹೇಳಿದ್ರೆ ಆ ಜೀನ್ಸೇ ಹೊರಟೋಯ್ತಲ್ವ. ಇನ್ನೊಬ್ರು ಬರ್ಬೋದು, ಬೇರೆ ಯಾರೋ ಬರ್ಬೋದು, ಬಂದ್ರೆ ಈ ಜೀನ್ಸ್ ಇಲ್ವಲ್ಲ ಅಲ್ಲಿ, ಈ ಅನುವಂಶಿಕತೆ ಇಲ್ವಲ್ಲ ಅಲ್ಲಿ, ಬೇರೆ ಆನುವಂಶಿಕತೆ ಅಲ್ವಾ ಅದು. ಇಲ್ಲಿ ಆದರೂ ಸಮಾಜ ಈ ಆನುವಂಶಿಕತೆಯ ಪ್ರಯೋಜನ ಪಡೆದಿದೆ. ನಿಮಗೆ ಉದಾಹರಣೆಗೆ ಹೇಳುವುದಾದರೆ ನೋಡಿ, ಇವಾಗ ಅರ್ಜುನನೇ ಬಂದಿರುವಂತಹದ್ದು ಕೌರವ ಕುಲ, ಕೌರವ ವಂಶ. ಆ ಕೌರವ ವಂಶದಲ್ಲಿ ಎಂಥೆಂಥ ರಾಜರುಗಳು ಬಂದಿದ್ದಾರೆ ನೋಡಿ. ಎಲ್ಲ ರಾಜರುಗಳು ಕೂಡ ಪ್ರಾಮಾಣಿಕವಾಗಿ ರಾಜ್ಯಭಾರ ಮಾಡಿದರು. ಯಾಕಂದ್ರೆ ಅದು ಜೀನ್ಸಲ್ಲೇ ಹರ್ಕೊಂಬಂದದ್ದು. ಅದಕ್ಕೆ ಅಷ್ಟು ಚೆನ್ನಾಗಿ ರಾಜ್ಯಭಾರವನ್ನು ಮಾಡಿದರು. ಪ್ರತಿಯೊಬ್ಬರು ಕೂಡ ಪ್ರಜೆಗಳನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅವರು, ತಮ್ಮ ಮಕ್ಕಳ ಹಾಗೆ ನೋಡ್ಕೊಂಡ್ರು. ಅದಕ್ಕೆ ಜನಗಳು ಆ ವಂಶವನ್ನು ಅಷ್ಟು ಗೌರವಿಸಿದರು. ಕೌರವ ವಂಶ, ಚಂದ್ರವಂಶ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಗೌರವಿಸಿದ್ರು ಅದನ್ನು. ಬೇರೆ ಯಾವ ಕಾರಣ ಅಂದ್ರೆ ನೋಡಿ, ಆ ಆನುವಂಶಿಕತೆ ಆ ರೀತಿ ಹರ್ಕೊಂಡು ಹರ್ಕೊಂಡು ಬರ್ತಾ ಇರ್ತದೆ. ಇವಾಗ ಇಲ್ಲಿ ಯುದ್ಧಕ್ಕೆ ನಿಂತಿದ್ದಾವೆ, ಅದೇ ಚಂದ್ರವಂಶ, ಅದೇ ಕೌರವ ವಂಶದೆಲ್ಲರೂ ಇಲ್ಲಿ ನಿಂತು ಬಿಟ್ಟಿದ್ದಾವೆ. ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಸತ್ತೋದು ಅಂತ ಹೇಳಿದ್ರೆ ನಾಳೆ ಒಂದು ಚಂದ್ರವಂಶವೇ ಇಲ್ಲ ಅಂತ ಆಗೋಗ್ತದಲ್ವ.
ಏನೂ ಇಲ್ಲ ಅಂತ ಹೋಗ್ತದಲ್ವ. ಅಲ್ಲ ಹೋಗ್ಲಿ, ಏನಾಯ್ತು, ವಂಶ ಹೋದ್ರೆ ಏನಾಯ್ತು ಅಂತ ಹೇಳಿದ್ರೆ, ವಂಶದೊಟ್ಟಿಗೆ ವಂಶದಿಂದ ಬಂದಂತಹ ಹಿಂದಿನಿಂದ ಬಂದ ಆ ಧರ್ಮ ಏನಿದೆ, ಧರ್ಮ ಹೊರಟು ಹೋಗ್ತದಲ್ವ. ವ್ಯಕ್ತಿ ಇರ್ತಾನೆ ಹೋಗ್ತಾನೆ, ಅದು ಮುಖ್ಯ ಅಲ್ಲ. ಆದರೆ ಆ ವ್ಯಕ್ತಿಯೊಟ್ಟಿಗೆ ಆ ವ್ಯಕ್ತಿಯಲ್ಲಿ ಇದ್ದಂತಹ ವಿಶಿಷ್ಟವಾದ ಒಂದು ಧರ್ಮ ಏನಿದೆ, ಸಮಾಜಕ್ಕೆ ಉಪಯುಕ್ತವಾದಂತಹ ಧರ್ಮ, ಅದು ಹೋಗಬಾರ್ದು, ಅದು ಹಾಗೆ ಉಳಿಬೇಕದು. ಯಾಕಂದ್ರೆ ಆ ಧರ್ಮದಿಂದಾಗಿ ಜಗತ್ತಿಗೆ ಉಪಕಾರ ಆಗಬೇಕು. ನೋಡಿ, ಇದು ನಮ್ಮ ಪ್ರಾಚೀನರು ಭಗವದ್ಗೀತೆ ಒತ್ತು ಕೊಟ್ಟು ಹೇಳುವಂತಹ ಮಾತು. ಧರ್ಮ ಅನ್ನುವಂಥದ್ದೇನಿದೆ ಅದು ಸಮಾಜದ ಹಿತಕ್ಕಿರುವುದು, ಭಗವಂತನ ಪ್ರೀತಿಗಿರುವುದು. ಎರಡು ಬೇರೆ ಬೇರೆ ಅಲ್ಲ. ಭಗವಂತನಿಗೆ ಯಾವುದು ಇಷ್ಟವಾಗ್ತದೋ ಅದೇ ಜಗತ್ತಿಗೆ ಹಿತವಾದದ್ದು. ಜಗತ್ತಿಗೆ ನಿಜವಾಗಿ ಹಿತವಾದದ್ದೇನೋ ಅದೇ ಭಗವಂತನಿಗೆ ಪ್ರೀತಿ ಪಾತ್ರವಾದದ್ದು. ಎರಡು ಬೇರೆ ಅಲ್ಲ ಅದು. ಅದರಿಂದಾಗಿ ಆ ಕುಲ ಧರ್ಮ ಅನ್ನುವಂಥದ್ದೇನಿದೆ ಅದು ನಷ್ಟ ಆಗಿ ಹೋಗುತ್ತದು, ನಾಶ ಆಗಿ ಹೋಗುತ್ತದು. ಸಮಾಜಕ್ಕೆ ಬೇಕಾದಂಥದ್ದು ಸಿಗದೆ ಹೋಗ್ತದೆ. ನೋಡಿ, ಇವಾಗ ಉದಾಹರಣೆಗೆ ಹೇಳುವುದಾದ್ರೆ, ಒಬ್ಬ ಬ್ರಾಹ್ಮಣ ವಂಶ ಅನ್ನುವುದು ನಾಶ ಆಗಿ ಹೋಯಿತು ಅಂತ ಹೇಳಿದ್ರೆ, ನಾಶ ಆಗುವುದು ಅಂತ ಹೇಳಿದ್ರೆ ಸಾಯುವುದು ಅಂತಾನೆ ಅರ್ಥ ಅಲ್ಲ. ಒಂದು ರೀತಿ ಸಾಯುವಂಥದ್ದು, ಇನ್ನೊಂದು ರೀತಿ ಇದೆ, ಅದನ್ನು ಮುಂದೆ ವಿವರಿಸ್ಕೊಂಡು ಹೋಗ್ತಾನೆ ಹೇಗೆ ನಾಶ ಆಗತ್ತೆ ಅಂತ. ನೋಡಿ, ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ, ನಮಗೆ ಇವಾಗ ಕಷ್ಟ ಇದೆ ಅಂತ ತಿಳ್ಕೊಳ್ಳಿ. ಬ್ರಾಹ್ಮಣ ವಂಶ ಪ್ರಾಮಾಣಿಕವಾಗಿ ನಡ್ಕೊಂಡ್ ಬರ್ತಾ ಇದೆ, ಆ ಜೀನ್ಸು ಶುದ್ಧ ಜೀನ್ಸ್ ಬರ್ತಾ ಇದೆ ಅಂದ್ರೆ ನಮ್ಗೆ ಏನಾದ್ರೂ ಕಷ್ಟ ಇದ್ದಾಗ ನಾವು ಹೋಗ್ತೇವೆ, ಹೋಗಿ ಅವ್ರ ಹತ್ರ ಕೇಳ್ತೇವೆ, ಬ್ರಾಹ್ಮಣರ ಹತ್ರ, ಸ್ವಾಮಿ ನಮ್ಗೆ ಈ ರೀತಿ ತುಂಬಾ ಕಷ್ಟ ಇದೆ, ಏನಾದ್ರೂ ಪರಿಹಾರ ಹೇಳಿ ಅಂತ. ಬ್ರಾಹ್ಮಣ ಅಂತ ಹೇಳಿದ್ರೆ ಒಳ್ಳೆ ತಪಸ್ವಿ, ಒಳ್ಳೆ ತಪಸ್ಸನ್ನು ಮಾಡ್ತಾ ಇರುವವ, ತಪಶಕ್ತಿ ಉಳ್ಳಂತಹ ವ್ಯಕ್ತಿ ಆಗಿರ್ತಾನ. ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ತಾನು ತಪಸ್ಸಿನ ಶಕ್ತಿಯಿಂದಾಗಿ, ತನ್ನ ಅಧ್ಯಯನದಿಂದ ಫಲದಿಂದಾಗಿ ತಾನು ಪರಿಹಾರವನ್ನು ಹೇಳ್ತಾನೆ. ಆ ಪರಿಹಾರದಿಂದಾಗಿ ಇವನ ಕಷ್ಟ ಪರಿಹಾರ ಆಗ್ತದೆ. ಇದು ಯಾವಾಗ ಅಂದ್ರೆ ಶುದ್ಧವಾದ ಆ ವಂಶ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ. ಯಾಕಂದ್ರೆ ಬ್ರಾಹ್ಮಣ ಏನ್ ತಿಳ್ಕೊಂಡಿರ್ತಾನೆ ಅಂತ ಹೇಳಿದ್ರೆ, ನಾನು ಇನ್ನೊಬ್ರಿಗೆ ಸಹಾಯ ಮಾಡ್ಲಿಕ್ಕಿರುವಂಥವನು, ಅದು ನನ್ನ ಕರ್ತವ್ಯ, ಜ್ಞಾನೋಪದೇಶ ಮಾಡೋದು ನನ್ನ ಕರ್ತವ್ಯ, ಈ ರೀತಿ ತಿಳ್ಕೊಂಡಿರ್ತಾನೆ. ನೋಡಿ, ಒಂದೊಮ್ಮೆ ಆ ಕುಲ ನಾಶ ಆಯಿತು ಅಂತ ತಿಳ್ಕೊಳ್ಳಿ, ಬ್ರಾಹ್ಮಣ ವಂಶ ನಾಶ ಆಗೋಯ್ತು. ಕಷ್ಟ ಬಂದ್ರೆ ನಾವು ಎಲ್ಲಿಗೆ ಹೋಗೋಣ, ಯಾರತ್ರ ಕೇಳೋಣ? ಕಷ್ಟ ಬರ್ತಾ ಇದೆ, ಪರಿಹಾರ ಆಗ್ತಾ ಇಲ್ಲ, ಏನು ಕಾರಣ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಒದ್ದಾಡ್ತೇವೆ ಒದ್ದಾಡ್ತೇವೆ ಒದ್ದಾಡ್ತೇವೆ, ಗೊತ್ತಾಗೋಲ್ಲ, ಕಡೆಗೂ ಗೊತ್ತಾಗಲ್ಲ, ಕಡೆಗೂ ಗೊತ್ತಾಗೋಲ್ಲ. ಇವತ್ತು ಒದ್ದಾಡ್ತಾ ಇದ್ದೇವಲ್ವ ಆ ರೀತಿ. ಅಲ್ರಿ, ಬ್ರಾಹ್ಮಣರು ಇದ್ದಾರಲ್ವಾ ಇವತ್ತು, ಮುಂದೆ ಹೇಳ್ತಾರೆ ಏನಾಗಿದೆ ಅಂತ. ನೋಡಿ, ಹೀಗೆ ನಿಜವಾಗಿ ಯಾವಾಗ ಒಂದು ಇದು, ನಾನು ಬರೀ ಬ್ರಾಹ್ಮಣ ಅಂತ ಮಾತ್ರ, ಕ್ಷತ್ರಿಯ ವಂಶ. ನೋಡಿ, ಯಾವಾಗ ಕ್ಷತ್ರಿಯ ಕುಲ ನಾಶ ಆಯಿತು, ಕ್ಷತ್ರಿಯ ಕುಲ ನಾಶ ಆಯಿತು ಅಂತ ಹೇಳಿದ್ರೆ ದೇಶದ ರಕ್ಷಣೆಯೇ ಇಲ್ಲ.
ದೇಶವನ್ನು ರಕ್ಷಣೆ ಮಾಡುವವರಿಲ್ಲ ಅಂತ ಆಗೋಗ್ತದೆ. ಅಲ್ಲ, ಯಾರೋ ಒಬ್ರು ಬಂದು ಆಡ್ತಾರಲ್ಲ, ಹೌದು, ಯಾರೋ ಒಬ್ರು ಬಂದು ಆಳ್ತಾರೆ, ಅವ್ರಿಗೆ ಧರ್ಮ ಅಲ್ಲ. ಮತ್ತೇನೆಂದ್ರೆ ಅವ್ರಿಗೆ ಕೇವಲ ದುಡ್ಡು ಮಾಡಲಿಕ್ಕೆ ಅಥವಾ ತಮ್ಮ ಒಂದು ಪ್ರಭಾವವನ್ನು ತೋರಿಸ್ಲಿಕ್ಕೆ ವೇದಿಕೆ ಅಷ್ಟೇ, ಅದು ಧರ್ಮ ಅಲ್ಲ ಅವನಿಗೆ, my duty ಅಲ್ಲ ಅದು ಅಂಥ ವ್ಯಕ್ತಿಗೆ. ಆದರೆ ಹಿಂದೆ ಹಾಗಲ್ಲ, ಈ ಕುಲದಲ್ಲಿ ಬಂದವರಿಗೆ, ಕ್ಷತ್ರಿಯರಿಗಾದರೆ ಅದು ತಮ್ಮ ಧರ್ಮ. ನೋಡಿ ಎಷ್ಟು ಪ್ರಾಮಾಣಿಕವಾಗಿತ್ತದು ಅಂತ ಹೇಳಿದ್ರೆ, ನನ್ನ ಧರ್ಮ ಅಂತ ಹೇಳಿದ್ರೆ ಒಂದು ತಪ್ಪು ಮಾಡಿದರೆ ಕೂಡಲೇ ಸಿಂಹಾಸನದಿಂದ ಕೆಳಗಿಳಿತಾ ಇದ್ರು. ಯಾಕಂದ್ರೆ ನಾನು ನನ್ನ ಧರ್ಮವನ್ನು ಮೀರಿದೆ ಅಂತ, ಕ್ಷತ್ರಿಯ ಧರ್ಮವನ್ನು ಮೀರಿದೆ ಅಂತ. ಎಂಥ ಅದ್ಭುತ! ಇದನ್ನು ನಾವು ಹಿಂದೆ ಕಾಣಬೇಕಾದಿತ್ತು. ನೋಡಿ, ಇದೆ ಅರ್ಜುನ, ಅರ್ಜುನನದ್ದೇ ಮೊಮ್ಮಗ ಪರೀಕ್ಷಿತ ಒಂದೇ ಒಂದು ತಪ್ಪು ಮಾಡಿದವನು. ತಪಸ್ವಿಯಾದ ಶಮೀಕರಿಗೆ ಒಂದು ಸತ್ತ ಹಾವನ್ನು ಹಾಕಿದ ಅಷ್ಟೆ. ಹಾಕಿ ನೋಡಿ, ಕಾಡಿನಿಂದ ಅರಮನೆಗೆ ಬರುವುದ್ರೊಳಗೆ ಅವಾಗೇನೋ ಹಾಕಿಬಿಟ್ಟ, ಆದರೆ ಅರಮನೆಗೆ ಬರುವುದ್ರೊಳಗೆ ಅವನಿಗೆಷ್ಟು ತನ್ನ ನೋವಾಗಿತ್ತು ಅಂತ ಹೇಳಿದ್ರೆ, ಛೇ ನಾನು ಏನು ಮಾಡಿದೆ, ನಿಜವಾಗಿಯೂ ಕೂಡ ನಾನೊಬ್ಬ ರಾಜನಾಗಿ ಅಂಥ ತಪಸ್ವಿಗಳಿಗೆ ಗೌರವಿಸಬೇಕಾಗಿತ್ತು, ತಪಸ್ವಿಯಲ್ಲಿ ಕೂತಿದ್ದಾರೆ, ಅವ್ರು ಹೇಗೆ ನನ್ನ ಹತ್ರ ಮಾತಾಡ್ತಾರೆ, ನಾನು ಇದೇನು ಯೋಚನೆ ಮಾಡಲಿಲ್ವಲ್ಲ, ನನ್ನಿಂದ ಇಂಥ ತಪಸ್ವಿಗಳಿಗೆ ಅವಮಾನ ಆಯಿತು. ಇದರ ನಂತರ ಅವನು ಎಣಿಸಿದ್ದೇನು ಗೊತ್ತುಂಟ, ಸಿಂಹಾಸನದಲ್ಲಿ ಕೂರ್ಲಿಕ್ಕೆ ನಾನು ಅನರ್ಹ ಅಂತ. ನೋಡಿ ಏನು ಪ್ರಾಮಾಣಿಕತೆ. ಯಾಕಂತ ಹೇಳಿದ್ರೆ ಅಲ್ಲಿ ದುಡ್ಡಿನ ಆಸೆ ಇಲ್ಲ, ಓಟಿನ ಆಸೆ ಇಲ್ಲ, ಪ್ರಸಿದ್ಧಿಯ ಆಸೆ ಇಲ್ಲ, ಮತ್ತೆ ಕೇವಲ ಇದು ನನ್ನ ಧರ್ಮ, ಇದೇ ಹೇಳುವುದು ವಿತ್ ಜೀನ್ಸ್ ಅಂತ. ಈ ಪ್ರಾಮಾಣಿಕತೆಯಿಂದ ನಾವು ಆನುವಂಶಿಕವಾಗಿ ಬರದೇ ಇದ್ರೆ ಇವತ್ತು ನೋಡ್ಲಿಕ್ಕೆ ಆಗೋಲ್ಲ. ಆನುವಂಶಿಕತೆಯಿಂದ ಬಂದದ್ರಿಂದಲೇ ನೋಡಿ ಆ ಸಿಂಹಾಸನದಲ್ಲಿ ಕೂತಾಗ್ಲೂ ಎಂಥ ಪ್ರಾಮಾಣಿಕತೆ. ಅದಕ್ಕೇನು ಅಂತ ಹೇಳಿದ್ರೆ, ತಾನು ಬಂದ ಕೂಡ್ಲೆ ನಾನೇನು ಸಿಂಹಾಸನದಲ್ಲಿ ಕೂರೋಲ್ಲ ಅಂತ ಹೇಳಿದ, ತನ್ನ ಮಗನನ್ನು ಕೂರಿಸಿದ, ತಾನು ಕಾಡಿಗೆ ಹೋದದ್ದೇ, ಗಂಗಾ ತೀರಕ್ಕೆ ಹೋದದ್ದೇ. ಅದಕ್ಕೆ ಸರಿಯಾಗಿ ಶಾಪ ಬಂದದ ವಿಷಯ ತಿಳಿದಂದ್ರೆ ನೋಡಿ ಎಂಥ ಪ್ರಾಮಾಣಿಕತೆ. ಇಂಥ ಎಷ್ಟು ರಾಜರುಗಳು ಬೇಕು ನಮಗೆ. ವಯಸ್ಸಾಯ್ತಾ ರಾಜ್ಯವನ್ನು ಬಿಟ್ಟು ಸೀದಾ ಹೋಗ್ತಾ ಇರ್ತಾರೆ, ಒಂದು ಪೈಸ ಕವಡೆ ಕಾಸನ್ನು ತಗೊಳ್ಳದೆ ಸೀದಾ ಕಾಡಿಗೆ ಹೋಗಿ ತಾವು ಸನ್ಯಾಸಿಗಳಾಗಿ ಜೀವನವನ್ನು ನಡೆಸ್ತಾರೆ. ಎಂಥೆಂಥ ರಾಜ ಮಹಾರಾಜರುಗಳು. ಯಾಕಂದ್ರೆ ಅದು ಅವರಿಗೆ ಆನುವಂಶಿಕವಾಗಿ ಬಂದ ಧರ್ಮ. ಅಂಥ ರಾಜರು ಹೊರಟೋದ್ರು ಅಂತ ಹೇಳಿದರೆ ಇನ್ನೇನಿದೆ ಹೇಳಿ? ಎಲ್ಲರೂ ದೇಶವನ್ನು ಕಿತ್ತು ತಿನ್ನುವವರೇ ಬರ್ತಾರೆ ಹೊರತು ದೇಶವನ್ನು ಉದ್ಧಾರ ಮಾಡುವವರು ಬರೋಲ್ಲ. ಅಂದ್ರೆ ನೋಡಿ, ಇದೆ ಯಾವಾಗ ಒಂದು ಕುಲ ನಾಶ ಆಗೋಗುತ್ತೆ, ಅದರೊಟ್ಟಿಗೆ ಆ ಕುಲದಲ್ಲಿ ಬಂದ ಆನುವಂಶಿಕವಾದ ಧರ್ಮಗಳೇನಿದೆ, ಇಂಥ ಧರ್ಮಗಳು ನಾಶ ಆಗೋಗುತ್ತೆ. ಹೋಗ್ಲಿ, ಏನ್ ಮಾಡ್ಲಿಕ್ಕಾಗತ್ತೆ, ಕಾಲಕ್ಕೆ ಸರಿಯಾಗಿ ಎಲ್ಲ ನಾಶ ಆಗ್ಬೇಕಲ್ವಾ, ನಾಶ ಆಗ್ತಾ ಇರ್ತದೆ ಅಂತ ಹೇಳಿದ್ರೆ, ಬರೀ ಧರ್ಮ ನಾಶ ಆಯಿತು ಅಂತ ಒಂದು ಎಕ್ಸ್ಟ್ರಾರ್ಡಿನರಿ ಕ್ವಾಲಿಟೀಸ್ ಏನು ಆ ವಂಶದಲ್ಲಿತ್ತು ಅದನ್ನು ನಾವು ಕಳ್ಕೊಂಡು ಬಿಟ್ವು ಅಂತ ಅಷ್ಟೇ ದುಃಖ ಅಲ್ಲ, ಅದರೊಟ್ಟಿಗೆ ಇನ್ನೊಂದಿದೆ. ಏನಂತ ಹೇಳಿದ್ರೆ, ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋಭಿಭವತ್ಯುತ. ಇನ್ನೊಂದು ಬಹಳ ಅಪಾಯಕಾರಿಯಾದ ವಿಷಯ ಇದೆ ಅಂತ ಹೇಳ್ತಾನೆ.